ನ್ಯಾಯಾಲಯದ ಕಲಾಪ ಮುಗಿಸಿಕೊಂಡು ಬೈಕ್ ಮೇಲೆ ಮನೆಗೆ ಹೊರಟಿದ್ದ ನ್ಯಾಯವಾದಿ ಸೇರಿದಂತೆ ಇಬ್ಬರ ಮೇಲೆ ಕಿಡಿಗೇಡಿಗಳು ಹಲ್ಲೆ ಮಾಡಿದ ಘಟನೆ ಗುರುವಾರ ನಡೆದಿದ್ದು, ಗಾಯಾಳುಗಳಿಬ್ಬರನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ನ್ಯಾಯವಾದಿ Rahul Tenagi ಹಾಗೂ Nihal Hegganayak ಮೇಲೆ ನಗರದ ಹೊರವಲಯದಲ್ಲಿರುವ ಕನಬರಗಿಯಲ್ಲಿ ಬೈಕ್ ಮೇಲೆ ಹೊರಟಾಗ ಕ್ಷುಲ್ಲಕ ಕಾರಣಕ್ಕೆ ಕೆಲ ಕಿಡಿಗೇಡಿಗಳಿಂದ ಕನಬರಗಿಯ ಬಳಿ ಕಿಡಿಗೇಡಿಗಳು ಹಲ್ಲೆ ಮಾಡಿದ ಘಟನೆ ನಡೆದಿದೆ. ಮಾಳಮಾರುತಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಹೋಗ್ತಾನೆ.
ಅದು ಹಿಂಗೆ ಇವ್ರ ಜೊತೆ ಒಂದು ಸ್ವಲ್ಪ ಜಗಳ ಆಗಿತ್ತು ರೀ ಅದು.
ಹಾಂ,
ಮತ್ತು ಅಂದರೆ ಜಗಳ ಅಂದ್ರೆ ಗಾಡಿ ಮೇಲೆ ಬರತ್ನಾಗ ಹಿಂಗೆ
ಒಬ್ಬ ಗಾಡಿ ಮೇಲೆ ಬರ್ತಾನ ಹುಡುಗ ಹಿಂಗೆ
ನೀವು ಮೊದಲು ಮಾತಾಡ್ರಿ, ಆಮೇಲೆ.
ಗಾಡಿ ಮೇಲೆ ಬರತ್ನಾಗ ಹಿಂಗೆ ಒಂದು ಸ್ವಲ್ಪ ವಾದ ವಿವಾದ ಆಗೈತೆ ರೀ. ಅದಕ್ಕೆ ಏನು ಹಿಂಗೆ ಜಗಳ ಅದು ಆಡಕ್ಕೆ ಹೋಗ್ಬೇಡ್ರಿ ಅಂತ ಅಂದ ಕುಲಕ ಮತ್ತು ಅವ್ರಾಗ ಎಲ್ಲ ಆ ಕಡೆ ಎಲ್ಲ ಗ್ಯಾಂಗ್ ಕರ್ಕೊಂಬಂದು ಮತ್ತು ಮಚ್ಚು ಮತ್ತು ಇದನ್ನು ಕಲ್ಲೆಲ್ಲ ತೊಗೊಂಬಂದು ಹೊಡ್ಯಾಕೆ ಪ್ರ ಇದು ಮಾಡ್ರು. ನಾನು ನನ್ನ ಇಲ್ಲಿ ಕೈ ಪೆಟ್ಟು ಹಚ್ಚಿದಾರೆ.
ಯಾರು ಪರಿಚಯದವ್ರಾ ಅಥವಾ ಹೇಗೆ?
ಅವರೆಲ್ಲ ಮುತ್ತನೆ
ಎಲ್ಲ ಮುತ್ತನಟ್ಟಿ ಮುತ್ತನಟ್ಟಿ ಹುಡುಗರು, ಅರ್ಧ ಹುಡುಗರು, ಕಣಬರ್ಗಿ ಹುಡುಗರು.
ಟೋಟಲ್ ಒಂದು ಒಂದು ಹತ್ತು ಹದಿನೈದು ಇಪ್ಪತ್ತು ಜನ.
ಒಂದು ಹತ್ತು ಜನ ಇದ್ದರು. ಅದರಲ್ಲಿ ವಿಷ್ಣು ಚಿಕ್ಕಲ್ದಿನಿ ಮತ್ತು ಅಂಕುಶ್ ಮತ್ತು
ಮತ್ತು ಸನ್ರಾಜ್ ಸನ್ರಾಜ್ ಚಿಕ್ಕಲ್ದಿನಿ, ಅಭಿಷೇಕ್ ಅವ್ರ ಕಲ್ಲು
ಸನ್ರೈಸ್ ಚಿಕ್ಕಲ್ದಿನಿ, ಅಭಿ ಶಿಗೇಳಿ ಇವರ. ಅವ್ರ ಮ್ಯಾಲೆ ನಮ್ಮ ಮ್ಯಾಲೆ ಕಲ್ಲು ತೂರಾಟ ಮಾಡಕತ್ತ ನಾವು ಎಸ್ಕೇಪ್ ಆಗಿ ಇದು ಹೋಗಕ್ಕೆ ಹೋದ್ವು. ಆದ್ರೂ ಬೆನ್ನು ಹತ್ತಿ ಇದನ್ನು ಮಾಡಿ ಸಾಮಾನು ತೊಗೊಂಬಂದು ಬೆನ್ನು ಹತ್ತಿ ತಿರ್ಗಿ ಇದನ್ನು ಮಾಡಿದ್ದಾರೆ. ಎಲ್ಲ ಅಂಗಿ ಎಲ್ಲ ಇದನ್ನು ಮಾಡಿದ್ದಾರೆ.
ಏನು ಹಳೆ ಜಗಳ ಅದು ಏನಿಲ್ಲ,
ಏನು ಜಗಳ ಇಲ್ಲ ಅಂಥದ್ದು.
ಪರಿಚಯದವ್ರೆ ಎಲ್ಲ?
ಹಾಂ, ಆಮೇಲೆ ಅಂತ ಇವ್ರ ಮ್ಯಾಲೆ ಇದನ್ನು ಮಾಡತ್ಲೆ ಒಂದು ಸ್ವಲ್ಪ ಇದನ್ನು ಮಾ ಅವಂಗೆ ಹಾಗೆಲ್ಲ ಮಾಡ್ಬಾರ್ದು ಅಂತ ಹೇಳಕ್ಕೆ ಹೋಗಿದ್ದೀವಿ ರೀ.
ನೀವು ಯಾರಾಗ್ಬೇಕು ರೀ ಅವ್ರಿಗೆ?
ಇವ್ರು ನಮ್ಮ ಮಾಮಾರು.
ಮಾಮಾರು.
ವಕೀಲ ಅಂದ್ರೂ ಅವ್ರ ಮೇಲೆ ಇದನ್ನು ಮಾಡ್ಯಾರ. ಅವ್ರು ಮಚ್ಚು ಗಿಚ್ಚು ಎಲ್ಲ ತೊಗೊಂಬಂದು ಇದನ್ನು ಅಟ್ಯಾಕ್ ಮಾಡ್ಯಾರ.
ನಿಮ್ಮ ಹೆಸರು?
ರಾಹುಲ್ ರೀ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ.
ಅದು ಸಿ ಅವ ಅಂಕುಶ್ ಪಾಟೀಲ್ ರೀ, ಮತ್ತು ವಿಷ್ಣು ಚಿಕ್ಕಲ್ದೇನಿ, ಮತ್ತು ಇವ ಅಭಿ ಅಭಿ ಶಿಗೇಳಿ, ಮತ್ತು ಸನ್ರಾಜ್ ಸನ್ರಾಜ್ ಚಿಕ್ಕಲ್ದೇನಿ ಬಸವನಕೊಳದವ್ರ ಅವ. ಕಲ್ಲು ತೊಗೊಂಡ ಕಲ್ಲು ತೊಗೊಂಡು ತೂರಾಟ ಮಾಡಿರಿ. ಮತ್ತು ಸಾಮಾನು ಗೀಮಾನು ತೊಗೊಂಬಂದಿರಿ. ಮತ್ತು ಅಂದ್ರೆ ಇವ್ರು ಏನೋ ಗುಂಡಾಗಿರಿ ಮಾಡ್ದಂಗೆ ಮಾಡತ್ತೀರಿ. ಒಂದು
ಸಾಮಾನು ಅಂದ್ರೆ ಏನು ಸಾಮಾನು ತೊಗೊಂಡು ಬಂದಿರಿ?
ಸಾಮಾನು ಅಂದ್ರೆ ಈಗ ಇವ್ರು ಇವರೆಲ್ಲ ತಲ್ವಾರ್ ಗಿಲ್ವಾರ್ ರೀ. ಎತ್ತರ ಸಲುವಾಗಿ ಅಂದ್ರೆ ಸರ ಹಿಂಗೆ ಗಾಡಿ ಮೇಲೆ ಹೋಗೋತ್ನಾಗ ಏನಂದರು, ಹಿಂಗೆ ಮಾಡಿದಕ್ಕೆ ಯಾಕೆ ಯಾರಿಗೆ ಮಾಡಿದಂತ ಕೇಳಿದ್ಕೆ ಆ ಅಟ್ಟೊಡ್ಗೆ ಅಂದ್ರೆ ಎಲ್ಲ ಹುಡುಗರ್ನೆಲ್ಲ ಜಮಾ ಮಾಡ್ಕೊಂಡು ಮ ನಿಮ್ಮ ಜೋಡಿ ಮಾತಾಡೋದೈತಿ ನಾವು ಬರ್ರಿ ಅಂತ ಕರೆದ್ರಿ. ನಾವು ಮೂರು ಜನ ಹೋಗಿದ್ವಿ. ಮೂರು ಜನ ಹೋದ್ರೆ ಮೂರು ಜನದ ಮೇಲೆ ಹಲ್ಲೆ ಮಾಡ್ರು, ಹಿಂಗೆ ಮಾಡ್ರು.
ಅಂದ್ರೆ ಹಳೇದೇನು ಏನು ಜಗಳ ಇಲ್ಲ, ಏನು
ಹಾಂ, ನಾವಿಬ್ಬರು ನಾವಿಬ್ಬರು ಏನು ಮುಂದೆ ಹೋಗಿದ್ದೀರಲ್ಲ, ನಾವಿಬ್ಬರು ಮುಂದೆ ಕೇಳಕ್ಕೆ ಹೋದವ್ರ ಮೇಲೆ ಇದನ್ನು ಮಾಡ್ರಿ ಅವ್ರು.
ಪರಿಚಯ ನಿಮ್ದು ಅವ್ರದ್ದು?
ಪರಿಚಯ ಅಂದ್ರೆ ಹಿಂಗಾರಲ್ಲ ಸರ್, ಊರಾಗ ಇರ್ತಾರಂದ್ರೆ ಪರಿಚಯ ಇರಬೇಕ್ರಿ ಹೊರಗಿನವ್ರ. ಮತ್ತು ಅವ್ರು ಅವ ಅದು ಇಲ್ಲಿ ಎದಿಗೆ ನನಗೆ ಕಲ್ಲು ಕಲ್ಲು ಒಗದಾರ್ರಿ, ಎದಿಗೆ ಕಲ್ಲು ಒಗದ್ರಿ. ಮತ್ತು ಅವರಿಗೆ ಅಂಗಿ ಅದು ಎಲ್ಲ ಹರಿದ್ರಿ, ಅವ್ರ ಮೇಲೆ ಹಲ್ಲೆ ಮಾಡ್ರಿ ಅವ್ರು.
ಅದು ಆಮೇಲೆ ನಿಮ್ಮ ಹೆಸರು?
ನನ್ನ ಹೆಸರು ನೆಹಾಲ್ ರೀ.
Vinod Kolkar, K M M Kannada news, Belagavi.